ನಮಸ್ಕಾರ. ಈ ಒಂದು ಕಾರ್ತವೀರ್ಯಾರ್ಜುನ ಯಂತ್ರ ನೀವೇನಾದರೂ ಮಾಡಿಸ್ಕೊಂಡ ತಕ್ಷಣ ನಿಮ್ಮಲ್ಲಿರೋ ಅಂತ ಒಂದು ನೆಗೆಟಿವಿಟಿ, ಭೂತ ಪ್ರೇತ ಪಿಶಾಚಿಗಳ ಚೇಷ್ಟೆ, ಅಥವಾ ಆ ರೀತಿ ಎಲ್ಲಾದರೂ ನಿಮ್ಮ ಪೂರ್ವ ಜನ್ಮದಲ್ಲಿದ್ದರು ಈ ಜನ್ಮದಲ್ಲಿ ಏನಾದರೂ ನಿಮಗೆ ಭೂತ ಪ್ರೇತ ಪಿಶಾಚಿಗಳಿಂದ ತೊಂದರೆ ಆಗ್ತಾ ಇದ್ರೆ ಅದನ್ನು ತೆಗೆದಾಕಿ ಇದನ್ನು ಹಾಕೋಬೇಕಷ್ಟೆ. ಏನು ತೆಗೆದಾಕಿ? ಭೂತ ಪ್ರೇತ ಪಿಶಾಚಾದಿಗಳು ನಿಮ್ಮ ಮೈಯಿಂದ ತೆಗಿಬೇಕು, ಈ ಯಂತ್ರ ಸ್ಥಾಪನೆ ಮಾಡ್ಕೊಂಡ್ಬಿಡ್ಬೇಕು. ಮತ್ತೆ ನಿಮ್ಮ ಜೀವನದಲ್ಲಿ ನೀವು ಈ ಭೂಮಿ ಮೇಲೆ ಬದುಕಿರೋವರೆಗೂ ಗ್ಯಾರಂಟಿ ಹೇಳ್ತೀನಿ ನಾನು, ಯಾವತ್ತಿಗೂ ಆ ಒಂದು ಕೆಟ್ಟ ಶಕ್ತಿ ನಿಮ್ಮ ಕಡೆ ಸುಳಿಯೋದು ಇಲ್ಲ ಅಂತ ನಾನು ಸಂಪೂರ್ಣವಾಗಿ ಗ್ಯಾರಂಟಿಯಿಂದ ಹೇಳ್ತೀನಿ. ಈ ವಿಚಾರಕ್ಕೆ ಯಾರು ಗ್ಯಾರಂಟಿ ಕೊಡಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಅಷ್ಟು ನಂಬಿಕೆ ನನಗೆ 33 ವರ್ಷದಲ್ಲಿ ಇವತ್ತುವರೆಗೂ ಫೇಲ್ ಆಗಿಲ್ಲ. ಎಸ್, ಇಂಥ ಒಂದು ಯಂತ್ರ ನೀವು ಮಾಡಿಸ್ಕೊಳ್ಳಿ, ಖಂಡಿತ ಸೂಪರ್ ಆಗಿರ್ತೀರ, ತುಂಬ ಚೆನ್ನಾಗಾಗ್ತೀರಾ. ನಿಮ್ಮ ಲೈಫಲ್ಲಿ ಎಂಥ ಒಂದು ಸಮಸ್ಯೆ ಇದ್ರೂ ಇದರಿಂದ ಬಗೆಹರಿಯುತ್ತೆ ಅನ್ನೋದನ್ನ ನೆನ್ಪಿಟ್ಕೊಂಡು ಮುಂದುವರಿರಿ. ಒಳ್ಳೇದಾಗಲಿ ನಿಮಗೆ.